ಹೈನು ಹಸುಗಳಲ್ಲಿ ಅಥವಾ ಎಮ್ಮೆಗಳಲ್ಲಿ ಇದು ತುಂಬಾ ಇಂಪಾರ್ಟೆಂಟ್, ಅಗತ್ಯನಾ ಅಂತಂದ್ರೆ 100% ಇದು ಅಗತ್ಯ. ಆದಷ್ಟು 99% ಕೆಚ್ಚಲು ಬಾವು ಅಂತಕ್ಕಂಥ ಸಮಸ್ಯೆಯಲ್ಲಿ ಆಗೋದಿಲ್ಲ. ಹಾಲಿನ ಬದಲಾಗಿ ಮೊಸರು ಬರ್ತಕ್ಕಂಥದ್ದು, ಕೀವ ಬರ್ತಕ್ಕಂಥದ್ದು, ರಕ್ತ ಬರ್ತಕ್ಕಂಥದ್ದು, ಸಗಣಿ ಮೇಲೋ ಗಂಜಲದ ಮೇಲೋ ಮಲಗ್ತಂತಂದ್ರೆ ಸೊ ತೊಟ್ಟಿನ ರಂಧ್ರ ಏನಿರುತ್ತೆ ಅದು ಕ್ಲೋಸ್ ಆಗೋದಿಲ್ಲ, ತಡೆಗಟ್ಬೋದು. ಹಸುವಿನ ಗಮನವನ್ನ ಮೇವು ಮತ್ತೆ ನೀರಿನ ಕಡೆ ಡೈವರ್ಟ್ ಮಾಡಬೇಕು. ಕೆಚ್ಚಲಿನ ಸೋಂಕು ನಿವಾರಕ ದ್ರಾವಣವನ್ನ ಹತ್ತಕ್ಕಂಥದ್ದು, ಗೌಡಿಪ್ ಅಂತಕ್ಕಂಥದ್ದು ಒಂದು ಸೈಲೋ ಫಾರ್ಚೂನ್ ಕಂಪ್ನಿ ಕಡೆಯಿಂದ ಬಂದಿರತಕ್ಕಂಥ ದ್ರಾವಣ, ಅದನ್ನ ಅದ್ದೋದ್ರ ಮುಖಾಂತರನೂ ಸಹ ನಾವು ಕೆಚ್ಚಲು ಬಾವನ್ನ ತಡೆಗಟ್ಟಬಹುದು. ನನ್ನ ಡೈರಿ ರೈತ ಬಾಂಧವರಿಗೆ ಡಾಕ್ಟರ್ ಸಾದತ್ ಮಾಡುವ ನಮಸ್ಕಾರಗಳು. ಸೊ ಇವತ್ತಿನ ಸಂಚಿಕೆಯಲ್ಲಿ ಶುದ್ಧ ಹಾಲು ಉತ್ಪಾದನೆ, ಕ್ಲೀನ್ ಮಿಲ್ಕ್ ಪ್ರೊಡಕ್ಷನ್ ಪ್ರೋಟೋಕಾಲ್ಸ್ ಬಗ್ಗೆ ತಿಳ್ಕೊಳ್ಳೋಣ. ಏನಪ್ಪಾ ಇದು ಶುದ್ಧ ಹಾಲು ಉತ್ಪಾದನೆ ಕ್ರಮಗಳು ಅಂದ್ರೆ ಏನು, ಏನಕ್ಕೆ ಇಂಪಾರ್ಟೆಂಟು, ಹೈನು ಹಸುಗಳಲ್ಲಿ ಅಥವಾ ಎಮ್ಮೆಗಳಲ್ಲಿ ಇದು ತುಂಬಾ ಇಂಪಾರ್ಟೆಂಟ್, ಅಗತ್ಯನಾ ಅಂತಂದ್ರೆ 100% ಇದು ಅಗತ್ಯ. ಯಾರು ಕ್ಲೀನ್ ಮಿಲ್ಕ್ ಪ್ರೊಡಕ್ಷನ್ ಪ್ರೋಟೋಕಾಲ್ಸ್ ನ ಫಾಲೋ ಮಾಡ್ತಾರೆ ಅಂತವರ ಕೊಟ್ಟಿಗೆ ಮತ್ತೆ ಅಂತವರ ಹಸುಗಳು ಈ ಕೆಚ್ಚಲು ಬಾವು ಮುಕ್ತವಾಗಿರ್ತವೆ. ಆದಷ್ಟು 99% ಕೆಚ್ಚಲು ಬಾವು ಅಂತಕ್ಕಂಥ ಸಮಸ್ಯೆಯಲ್ಲಿ ಆಗೋದಿಲ್ಲ. ಹಾಗಾದ್ರೆ ಈ ಕೆಚ್ಚಲು ಬಾವು ಅಂದ್ರೆ ಏನು? ಸೊ ಬಹುಶಃ ನಿಮ್ಗೆ ಆಲ್ರೆಡಿ ಹಿಂದಿನ ಸಂಚಿಕೆಯಲ್ಲಿ ತಿಳ್ಕೊಂಡಿದ್ರೆ, ಕೆಚ್ಚಲು ಬಾವು ಅಂತ ಅಂದ್ರೆ ಸೊ ಕೆಚ್ಚಲಿಗೆ ಆಗ್ತಕ್ಕಂತಹ ಸೋಂಕು, ಆ ಸೋಂಕಿಂದ ಏನಾಗುತ್ತೆ, ಹಾಲಿನ ಬದಲಾಗಿ ಮೊಸರು ಬರ್ತಕ್ಕಂಥದ್ದು, ಕೀವ ಬರ್ತಕ್ಕಂಥದ್ದು, ರಕ್ತ ಬರ್ತಕ್ಕಂಥದ್ದು. ಸೊ ಇದನ್ನ ನಾವು ಕೆಚ್ಚಲು ಬಾವು ಅಂತ ಹೇಳ್ತೀವಿ. ಏನಕ್ಕಪ್ಪ ಈ ಕೆಚ್ಚಲು ಬಾವು ಆಗುತ್ತೆ? ಸೊ ಕೆಚ್ಚಲು ಬಾವು ಯಾಕಾಗುತ್ತೆ ಅಂತಂದ್ರೆ, ಈ ಹಾಲು 10-15 ಲೀಟರ್ ಹಾಲು ಕೊಟ್ಟಿರುತ್ತೆ ಒಂದು ಹಸು. ಆ ಕೊಟ್ಟ ತಕ್ಷಣ ಏನಾಗುತ್ತೆ, ಹಸುವಿನಲ್ಲಿ ನಿಶಕ್ತಿ ಉಂಟಾಗುತ್ತೆ. ನಿಶಕ್ತಿ ಉಂಟಾದ ತಕ್ಷಣ ಏನ್ ಮಾಡುತ್ತೆ, ಹಸು ಮಲಗೋದಕ್ಕೆ ಶುರು ಮಾಡುತ್ತೆ. ಸೊ ಮಲಗಿದ ತಕ್ಷಣ ಸಗಣಿ ಮೇಲೋ ಗಂಜಲದ ಮೇಲೋ ಮಲಗ್ತಂತಂದ್ರೆ ಸೊ ತೊಟ್ಟಿನ ರಂಧ್ರ ಏನಿರುತ್ತೆ ಅದು ಕ್ಲೋಸ್ ಆಗೋದಿಲ್ಲ, ಅದು ಮಿಡಿತಾ ಇರುತ್ತೆ, ಓಪನ್ ಕ್ಲೋಸ್ ಓಪನ್ ಕ್ಲೋಸ್ ಆಗ್ತಾ ಇರುತ್ತೆ. ಎಲ್ಲಿವರೆಗೂ? ಮಿನಿಮಮ್ ಅರ್ಧ ಗಂಟೆಯಿಂದ ಹಿಡಿದು ಮ್ಯಾಕ್ಸಿಮಮ್ 1 ಗಂಟೆವರೆಗೂ ಆ ರೀತಿ ಆಗ್ತಾ ಇರುತ್ತೆ. ಅಂತ ಸಂದರ್ಭದಲ್ಲಿ ಹಸು ಕೊಳಚೆ ನೀರಲ್ಲೋ ಅಥವಾ ಎಲ್ಲೋ ಕಲ್ಮಶ ಇರೋ ಜಾಗದಲ್ಲೋ ಮಲ್ಕಂತಂದ್ರೆ ಅಲ್ಲಿರೋ ಸೂಕ್ಷ್ಮಾಣುಜೀವಿಗಳು ಆ ಕೆಚ್ಚಲನ್ನ ಒಳ ನುಸುಳ್ತವೆ, ಅಲ್ಲಿ ಕೆಚ್ಚಲು ಬಾವು ಅಂತಕ್ಕಂತಹ ರೋಗವನ್ನ ಹರಡ್ತವೆ. ಸೊ ಇದನ್ನ ತಡೆಗಟ್ಬೋದಾ? 100% ತಡೆಗಟ್ಬೋದು. ಏನ್ ಮಾಡ್ಬೇಕಪ್ಪ ಅಂದ್ರೆ, ಮೊದಲನೇದಾಗಿ ಅವರು ಹಸು ಹಾಲ್ ಕರೆದ ತಕ್ಷಣ ಮಲಗದಲ್ಲಿ ರೀತಿ ನೋಡ್ಕೋಬೇಕು. ಮಲಗದಲ್ಲಿ ರೀತಿ ನೋಡೋದಕ್ಕೆ ಏನ್ ಮಾಡ್ಬೇಕು, ಹಸುವಿನ ಗಮನವನ್ನ ಮೇವು ಮತ್ತೆ ನೀರಿನ ಕಡೆ ಡೈವರ್ಟ್ ಮಾಡ್ಬೇಕು. ಸೊ ಹಂಗಾಗಿ ಹಾಲ್ ಕರೆದ ತಕ್ಷಣ ಅದಕ್ಕೆ ಮೇವು ಮತ್ತೆ ಪಶು ಆಹಾರನ ಇಡಬೇಕು. ಸುಮಾರು ಜನ ರೈತರು ಹಾಲ್ ಕರಿಯಕ್ಕಿಂತ ಮುಂಚೆ ಅಥವಾ ಹಾಲ್ ಕರೆಯೋ ಪ್ರೋಸೆಸ್ ಅಲ್ಲಿ ಇಡ್ತಾರೆ. ಅದಕ್ಕಿಂತ ಒಳ್ಳೆ ಮೆಥಡ್ ಏನಂದ್ರೆ, ಹಾಲ್ ಕರೆದಾದ್ಮೇಲೆ ಅದನ್ನ ಅದ್ರ ಮುಂದೆ ಇಡಬೇಕು. ಅವಾಗ ಏನಾಗುತ್ತೆ, ಹಸು ಮೇವು ತಿನ್ನೋದಕ್ಕೆ ನಿಂತ್ಕೊಂತು ಅಂದ್ರೆ ಅರ್ಧ ಗಂಟೆ ಅಥವಾ 1 ಗಂಟೆ ಕಂಟಿನ್ಯೂಸ್ ನಿಂತ್ಕೊಳುತ್ತೆ.
ಸೊ ಎರಡನೇ ಮೆಥಡ್ ಬಂದ್ಬಿಟ್ಟು ಡಿಪ್ಪಿಂಗ್ ಅಂತ ಹೇಳ್ತೀವಿ. ಸೊ ಕೆಚ್ಚಲಿನ ಸೋಂಕು ನಿವಾರಕ ದ್ರಾವಣವನ್ನ ಹತ್ತಕ್ಕಂಥದ್ದು. ಸೊ ಇದನ್ನ ನಾವು ಡಿಪ್ಪಿಂಗ್ ಅಂತ ಹೇಳ್ತೀವಿ, ಟಿ ಡಿಪ್ ದ್ರಾವಣ ಅಂತ ಹೇಳ್ತೀವಿ. ಸೊ ಸುಮಾರಷ್ಟು ದ್ರಾವಣಗಳು ಮಾರ್ಕೆಟ್ ಅಲ್ಲಿ ಅವೈಲೇಬಲ್ ಇದೆ. ಅದರಲ್ಲಿ ಗೌ ಡಿಪ್ ಅಂತಕ್ಕಂಥದ್ದು ಒಂದು ಸೈಲೋ ಫಾರ್ಚೂನ್ ಕಂಪ್ನಿ ಕಡೆಯಿಂದ ಬಂದಿರತಕ್ಕಂಥ ದ್ರಾವಣ. ಅದನ್ನ ಅದ್ದೋದ್ರ ಮುಖಾಂತರನೂ ಸಹ ನಾವು ಕೆಚ್ಚಲು ಬಾವನ್ನ ತಡೆಗಟ್ಟಬಹುದು. ಸೊ ಏನಕ್ಕೆ ಇದನ್ನ ಹೇಳ್ತಾ ಇದ್ದೀನಿ ಅಂತಂದ್ರೆ, ಶುದ್ಧ ಹಾಲು ಉತ್ಪಾದನೆ ಕ್ರಮಕ್ಕೂ ಇದಕ್ಕೂ ರಿಲೇಷನ್ ಇದೆ, ಹಂಗಾಗಿ ನಾನು ಹೇಳ್ತಾ ಇದ್ದೀನಿ. ಏನಿದು ಶುದ್ಧ ಹಾಲು ಉತ್ಪಾದನಾ ಕ್ರಮಗಳು ಅಂತ ಅಂದ್ರೆ, ಸೊ ಮೊದಲನೇದಾಗಿ ಹಾಲು ಕರಿಬೇಕಾದ್ರೆ ರೈತ ತನ್ನ ಪರ್ಸನಲ್ ಹೈಜೀನ್ ನ ನೋಡ್ಕೋಬೇಕು, ವೈಯಕ್ತಿಕ ಶುದ್ಧತೆ ಇರಬೇಕು. ಏನ್ ಮಾಡ್ತಿರ್ತೀವಿ, ಸಗಣಿ ಎತ್ತುತ್ತಾ ಇರ್ತೀವಿ, ಸೊ ಅದೇ ಕೈಯಲ್ಲಿ ಹೋಗ್ಬಿಟ್ಟು ಹಾಲು ಕರಿತೀವಿ. ಸೊ ಹಾಲು ಕರೆದಾಗ ಸಗಣಿಲಿರ್ತಕ್ಕಂತಹ ರೋಗಾಣುಗಳು ಕೆಚ್ಚಲಿಗೆ ನಾವೇ ತಾಂಡೋಗ್ ಕೊಟ್ಟು ನಾವೇ ರೋಗನ ಅಂಟಿಸಿ ಹಸುನಲ್ಲಿ ಕೆಚ್ಚಲು ಬಾವು ಆಯ್ತು ಅಂತ ಮತ್ತೆ ನಾವೇ ಟ್ರೀಟ್ಮೆಂಟ್ ನ ಮಾಡಿಸ್ತೀವಿ, ಆಂಟಿಬಯೋಟಿಕ್ಸ್ ನ ಹಾಕಿಸ್ತೀವಿ, ಇದೆಲ್ಲ ಮಾಡ್ತೀವಿ. ಸೊ ಹಂಗಾಗಿ ಇಲ್ಲಿ ಮೇನ್ ತಪ್ಪಿಲ್ಲಿದೆ, ನಮ್ಮಲ್ಲೇ ಇದೆ. ಹಂಗಾಗಿ ರೈತನಾದಂತಹ ನಾನು ಮೊದಲನೇದಾಗಿ ಏನ್ ಮಾಡ್ಬೇಕು, ನನ್ನ ವೈಯಕ್ತಿಕ ಶುದ್ಧತೆಯನ್ನ ಕಾಪಾಡ್ಕೋಬೇಕು. ಸೊ ಹಾಲು ಕರಿಯೋದಕ್ಕಿಂತ ಮುಂಚೆ ನಾನು ಏನೇ ಸಗಣಿ ಏನೇ ಎತ್ತಿದ್ರು ಸಹ ಹಾಲು ಕರಿಬೇಕಾದ್ರೆ ನಾನು ಶುದ್ಧವಾಗಿ ನನ್ನ ಕೈಗಳನ್ನ ತೊಳ್ಕೊಬೇಕಾಗತ್ತೆ ಸೋಪಿಂದ ಅಥವಾ ಯಾವ್ದಾದ್ರೂ ಏನೋ ಸೋಂಕು ನಿವಾರಕ ದ್ರಾವಣಗಳಿಂದ, ಸ್ಯಾನಿಟೈಸರ್ಸ್ ಅಂತ ಹೇಳ್ತೀವಿ, ಅದರಿಂದ ಆಯ್ತು, ಯಾವ್ದ್ರಿಂದನಾದ್ರೂ ಶುದ್ಧವಾಗಿ ಕೈನ ತೊಳ್ಕೊಬೇಕು. ಕೈಯಲ್ಲಿ ಯಾವುದೇ ಏನೋ ಕಲ್ಮಶಗಳು ಅಥವಾ ಸೋಂಕು ಇರಬಾರ್ದು, ಆ ರೀತಿ ನಾನು ಶುದ್ಧವಾಗಿ ಕೈನ ತೊಳ್ಕೊಬೇಕು. ಆಮೇಲೆ ನನ್ನ ಉಸಿರಾಟದಿಂದನೂ ಸಹ ಹಸು ಹೋಗುತ್ತೆ. ಆದಷ್ಟು ಮಾಸ್ಕ್ ಹಾಕೊಳ್ಳೋ ಅಭ್ಯಾಸ ಇದ್ರೆ ಮಾಸ್ಕ್ ಹಾಕೊಂಡ್ರೆ ತುಂಬಾ ಒಳ್ಳೇದು. ಸೊ ಇದು ನನ್ನ ಪರ್ಸನಲ್ ಹೈಜೀನ್ ಆಯ್ತು. ಎರಡನೇದು, ಹಸುವಿಗೆ ಹೇಗ್ ನಾವು ರೆಡಿ ಮಾಡ್ಬೇಕಂತಂದ್ರೆ, ಹಸುಗಳಿಗೆ ಹಾಲು ಕರಿಯಕ್ಕಿಂತ ಮುಂಚೆ ಅವನ್ನ ಒಂದ್ ಹತ್ರ ಹೋಲ್ಡ್ ಮಾಡ್ಬೇಕು. ಸೊ ಒಂದೊಂದೇ ಹಸುಗಳು, ಈಗ ನಾವು ಹಾಲು ಕರಿತಾ ಇದೀವಿ ಅಂತಂದ್ರೆ ಹಸುವನ್ನ ಕೆಚ್ಚಲು ಮತ್ತೆ ತೊಟ್ಟನ್ನ ಶುದ್ಧವಾದಂತ ನೀರನ್ನ, ಅದರಲ್ಲೂ ಉಗುರು ಬೆಚ್ಚಗಿರ್ತಕ್ಕಂಥ ನೀರಲ್ಲಿ ತೊಳಿಬೇಕಾಗತ್ತೆ. ತುಂಬಾ ಬಿಸಿ ಇರೋ ನೀರಲ್ಲಿ ತೊಳೆದ್ರು ಸಹ ಹಾಲು ಇಳಿಸೋದಿಲ್ಲ, ಸೊರ ಇಳಿಸೋದಿಲ್ಲ ಹಸುಗಳು. ಹಂಗಾಗಿ ಉಗುರು ಬೆಚ್ಚಗಿರ್ತಕ್ಕಂಥ ನೀರನ್ನ ಬಳಸ್ಬೇಕು. ಆ ನೀರಲ್ಲಿ ಸೊ ತೊಟ್ಟು ಮತ್ತೆ ತೊಟ್ಟಿನ ಮೇಲ್ಭಾಗ ಇರ್ತಕ್ಕಂಥ ಕೆಚ್ಚಲನ್ನ ಶುದ್ಧವಾಗಿ ತೊಳಿಬೇಕಾಗತ್ತೆ. ತೊಳೆದಾದ ನಂತರ ನಮ್ಮಲ್ಲಿ ಒಂದು ಟವೆಲ್ ಇಟ್ಕೋಬೇಕು, ಚಿಕ್ಕದಾದಂತಹ ನ್ಯಾಪ್ಕಿನ್ಸ್ ಬರುತ್ತೆ. ಸೊ ಯೂಶಲಿ ಇನ್ನೊಂದು ಟಿಶ್ಯೂಸ್ ಸಹ, ಟಿಶ್ಯೂ ಪೇಪರ್ಸ್ ಯೂಸ್ ಮಾಡ್ಬೋದು. ನನ್ನ ಪ್ರಕಾರ ಟವೆಲ್ಸ್ ನ ಯೂಸ್ ಮಾಡೋದು ಒಳ್ಳೆಯ ಮೆಥಡ್. ಇದರಲ್ಲಿ ಈ ತೊಳೆದಂತಹ ತೊಟ್ಟುಗಳನ್ನ, 4 ತೊಟ್ಟುಗಳನ್ನ ಒರೆಸ್ಬೇಕಾಗತ್ತೆ. ಈ ಒರೆಸ್ಬೇಕಾದ್ರೆ ಒಂದು ಟವೆಲ್ ಅಲ್ಲಿ 4 ಮೂಲೆಗಳಿರ್ತದೆ. ಸೊ ಒಂದೊಂದು ಮೂಲೆಯಲ್ಲಿ ಒಂದೊಂದು ಕೆಚ್ಚಲಿನ ಮೊಲೆಯನ್ನ ಒರೆಸ್ಬೇಕಾಗತ್ತೆ. ಸೊ ಒರೆಸಿದಾದ ನಂತರ ನಾವೇನ್ ಮಾಡ್ಬೇಕು, ಸ್ಟ್ರಿಪ್ಪಿಂಗ್ ಅಂತ ಹೇಳ್ತೀವಿ, ಸ್ಟ್ರಿಪ್ ಈಲ್ಡ್ ಅಥವಾ ತೊಟ್ಟು ಹೊಡೆಯೋದು ಅಂತ ಹೇಳ್ತಾರೆ ಹಳ್ಳಿ ಕಡೆ. ತೊಟ್ಟು ಹೊಡೆಯೋದಂದ್ರೇನು, ಸೊ ನಾನು ಇದನ್ನು ಒರೆಸಿದಾಯ್ತು, ನೆಕ್ಸ್ಟ್ ಒಂದ್ಸತಿ ಹಾಲು ಚೆನ್ನಾಗಿದೆಯಾ ಇಲ್ವಾ, ಏನಾದ್ರೂ ಆಲ್ರೆಡಿ ಕೆಚ್ಚಲು ಬಾವಾಗಿದೆಯಾ, ಸೋಂಕಾಗಿದೆಯಾ ಚೆಕ್ ಮಾಡ್ಕೋಬೇಕು. ಹಂಗಾಗಿ ಏನ್ ಮಾಡ್ಬೇಕು, ಒಂದ್ಸತಿ ಒಂದು ಸ್ಟ್ರಿಪ್ನ ಹಿಂಗೆ ಹೇಳಿದ್ರೆ ಒಂದು ಎರಡು ಸತಿ ಹಿಂಗೆ ಒಂದು ಕೆಚ್ಚಲು ಒಂದು ತೊಟ್ಟನ್ನ ನಾವು ಆ ಹಾಲನ್ನ ಎಳೆದ್ರೆ ಅಲ್ಲಿ ಗೊತ್ತಾಗುತ್ತೆ. ಸೊ ಕೈ ಮೇಲಾದ್ರೂ ನಾವು ಕರ್ಕೋಬಹುದು ಅಥವಾ ಕೆಳಗಡೆ ಇರ್ತಕ್ಕಂಥ ಫ್ಲೋರ್ ಮೇಲಾದ್ರೂ ಕರೆದು ನೋಡ್ಬೋದು. ಹಾಲು ಕ್ಲಿಯರ್ ಆಗಿದೆ, ಏನು ಒಡವಡ್ಕಿಲ್ಲ ಅಂತ ಅಂದ್ರೆ ನೆಕ್ಸ್ಟ್ ನಾವು ಹಾಲನ್ನ ಕರಿಬಹುದು ಅಂತ ಅರ್ಥ. ಅಥವಾ ಅದೇನಾದ್ರೂ ಒಡವಡ್ಕ್ ಬಂದು ಕೆಚ್ಚಲು ಬಾವು ಆಗಿದೆ ಅಂತಂದ್ರೆ ಅದನ್ನ ಲಾಸ್ಟಿಗೆ ಕರಿಬೇಕು. ಅದಕ್ಕೆ ಮತ್ತೆ ಅದಕ್ಕೆ ಏನ್ ಮೆಡಿಕೇಶನ್ಸ್ ಬೇಕು ಅದನ್ನ ಮಾಡ್ಬೇಕಾಗುತ್ತೆ. ಸೊ ಮೊದಲನೇದಾಗಿ ಕೆಚ್ಚಲನ್ನು ತೊಳೆದಾಯ್ತು, ತೊಟ್ಟುಗಳನ್ನ ಒರೆಸಿದ್ದು ಆಯ್ತು. ಒರೆಸಿದಾದ ತಕ್ಷಣ ತೊಟ್ಟುಗಳನ್ನ ಒಡೆದು ನೋಡಿದ್ವಿ, ಮೀನ್ಸ್ ಸ್ಟ್ರಿಪ್ ಬಿಲ್ಡ್ ಮಾಡಿ ನೋಡಿದ್ವಿ, ಅದು ಹಾಲ್ ಕ್ಲಿಯರ್ ಇದೆ. ಸೊ ನೆಕ್ಸ್ಟ್ ಏನ್ ಮಾಡ್ಬೇಕಂತಂದ್ರೆ ಪ್ರೀ ಡಿಪ್ಪಿಂಗ್ ಅಂತ ಹೇಳ್ತೀವಿ. ಸೊ ನಾನು ಆಗ್ಲೇ ಹೇಳ್ದಂಗೆ ಸೋಂಕು ನಿವಾರಕ ದ್ರಾವಣ ಏನಿದೆ, ಟೀ ಡಿಪ್ ಅಂತ ಏನ್ ಹೇಳ್ತೀವಿ, ಗೌ ಡಿಪ್ ಅಂತಕ್ಕಂತಹ ಟೀ ಡಿಪ್ ನ ಏನ್ ಮಾಡ್ಬೇಕು, ಸೊ 4 ತೊಟ್ಟುಗಳಿಗೂ ಅರ್ಧ ಭಾಗಕ್ಕೆ ಅದ್ಬೇಕು, ಫುಲ್ ಲೆಂತ್ ಅದ್ಬಾರ್ದು. ಈ ಟೈಮಲ್ಲಿ ಅರ್ಧ ತೊಟ್ಟಿಗೆ ಇದನ್ನ ಅದ್ಬೇಕಾಗುತ್ತೆ. ಒಂದು 30 ಸೆಕೆಂಡ್ ಬಿಡಬೇಕು ಅದರ ಆಕ್ಷನ್ಸ್ಗೆ. ಏನಂದ್ರೆ ಆ ತೊಟ್ಟಿನ ಮೇಲಿರ್ತಕ್ಕಂತಹ ಸೂಕ್ಷ್ಮಾಣುಗಳು, ಮೇಲ್ಭಾಗದಲ್ಲಿರ್ತಕ್ಕಂಥ ಸೂಕ್ಷ್ಮಾಣು ಜೀವಿಗಳು ಸಹ ಇದರಿಂದ ಸಾವನ್ನಪ್ತವೆ. ಸೊ ಹಂಗಾಗಿ ಅದನ್ನ ಅದ್ದಿ 30 ಸೆಕೆಂಡ್ ಅಥವಾ ಮ್ಯಾಕ್ಸಿಮಮ್ 60 ಸೆಕೆಂಡ್ ಬಿಟ್ಟು ಅದೇ ಟವಲ್ ಅಲ್ಲಿ ಇನ್ನೊಂದು ಭಾಗ ಇರುತ್ತೆ, ಅದನ್ನ ಸೊ 4 ಮೊಲೆಗಳನ್ನ ಮತ್ತೆ ಒರೆಸ್ಬೇಕಾಗತ್ತೆ. ಯಾಕಂದ್ರೆ ಆ ದ್ರಾವಣ ತೆಗಿಬೇಕು ನಾವು. ಆ ಒರೆಸಿದಾದ ನಂತರ ನಾವು ಆ ಹಾಲನ್ನ ಕರಿತಾ ಇದೀವಿ, ಕೈಯಿಂದ ಕರಿತೀವಿ ಅಂತಂದ್ರೆ ಮುಂದಕ್ಕೆ ನಾವು ಕೈಯಿಂದ ಕರಿಬಹುದು. ಆದಷ್ಟು ಕೈಯಿಂದ ಕರಿಬೇಕಾದ್ರೆ ಫುಲ್ ಹ್ಯಾಂಡ್ ಮಿಲ್ಕಿಂಗ್ ಅಂತ ಹೇಳ್ತೀವಿ. ಸೊ ಈ ರೀತಿ 4 ಬೆರಳುಗಳು ಮತ್ತೆ ಸೊ ಹೆಬ್ಬೆರಳನ್ನು ಸೇರಿಸಿ ನಾವು ಫುಲ್ ಹ್ಯಾಂಡ್ ಮಿಲ್ಕಿಂಗ್ ಮಾಡಬೇಕು. ಸುಮಾರು ಜನ ಈ ಹೆಬ್ಬೆರಳನ್ನ ಈ ರೀತಿ ಮಡ್ಚ್ಬಿಟ್ಟು ಈ ರೀತಿ ಕರಿಯೋದಕ್ಕೆ ನೋಡ್ತಾರೆ. ಸೊ ಈ ರೀತಿ ಮಡ್ಚಿದ್ದಾದ್ರೆ ಅದನ್ನ ನಕ್ಲಿಂಗ್ ಅಂತ ಹೇಳ್ತೀವಿ. ಅದು ಹಸುವಿಗೆ ತುಂಬಾನೇ ನೋವನ್ನುಂಟು ಮಾಡುತ್ತೆ. ಹಂಗಾಗಿ ಈ ರೀತಿ ಕರಿಬಾರ್ದು. ಫುಲ್ ಹ್ಯಾಂಡ್ ಮಿಲ್ಕಿಂಗ್ ಅಂದ್ರೆ ಈ ರೀತಿ ನಾವು ಕರಿಬೇಕಾಗತ್ತೆ. ಸೊ ಇನ್ ಕೆಲವರು ಯಾರು ಮಿಲ್ಕಿಂಗ್ ಮಿಷಿನ್ ಯಂತ್ರೋಪಕರಣಗಳನ್ನ ಹೊಂದಿರ್ತಾರೆ, ಹಾಲನ್ನು ಕರಿತಕ್ಕಂಥ ಯಂತ್ರ ಇರುತ್ತೆ, ಅವ್ರೇನ್ ಮಾಡ್ಬೇಕು, ಆ ಕಪ್ಪುಗಳನ್ನ ಹಾಕ್ಬೇಕಾಗತ್ತೆ. ಸೊ ಕ್ಲಸ್ಟರ್ ಅಂತ ಏನ್ ಹೇಳ್ತೀವಿ, ಆ ಕ್ಲಸ್ಟರ್ನ 4 ಮೊಲೆಗಳಿಗೆ ಒಂದೊಂದು ಕಪ್ನ ಏನು ಅಳವಡಿಸ್ಬೇಕಾಗತ್ತೆ. ಅಳವಡಿಸಿದ ತಕ್ಷಣ ಹಾಲಿನ ಮಿಷಿನ್ ಆನ್ ಮಾಡ್ತೀರಾ. ಸೊ ಅದೇನಾಗುತ್ತೆ, ಇಳುವರಿ ಆ ಹಾಲು ಬರೋದಕ್ಕೆ ಶುರು ಆಗುತ್ತೆ. ಕೆಲವೊಂದು ಹಸುಗಳಲ್ಲಿ 5 ನಿಮಿಷ, ಮ್ಯಾಕ್ಸಿಮಮ್ 7 ನಿಮಿಷದೊಳಗಡೆ ಹಾಲು ಕರೆದು ಮುಗ್ದೋಗುತ್ತೆ. ಹಾಲು ಕರೆದ ತಕ್ಷಣನೇ ಸೊ ಮಷೀನಿಂದ ತೆಗೆದಿದ್ದೀವಿ ಅಂದ್ರೆ ಯಂತ್ರನ ತೊಟ್ಟಿಂದ ತೆಗೆದ್ಬಿಟ್ಟು ನೆಕ್ಸ್ಟ್ ಇದೇ ಗೌ ಡಿಪ್ ದ್ರಾವಣವನ್ನ, ಸೊ ಟೀ ಡಿಪ್ ಸೊಲ್ಯೂಷನ್ ಏನಿದೆ ಇದನ್ನ ಹಸುವಿನ 4 ತೊಟ್ಟುಗಳಿಗೆ ಫುಲ್ ಲೆಂತ್ ಹಚ್ಚಬೇಕು, ಪೂರ್ತಿ ಅದ್ದಬೇಕಾಗುತ್ತೆ, ಫುಲ್ ಲೆಂತ್ ಅದ್ಬೇಕಾಗುತ್ತೆ. ಅವಾಗ ಏನಾಗುತ್ತೆ, ಇದು ಸ್ವಲ್ಪ ಅದ್ದು ಬಿಟ್ಟು ಒಂದ್ 5 ನಿಮಿಷ ಬಿಟ್ಟಿದ್ದೆ ಆದ್ರೆ ಇದು ಒಂದು ಕೋಟಿಂಗ್ ಆಗುತ್ತೆ, ಒಣಗ್ಬಿಟ್ಟು ಒಂದು ಪೇಂಟಿಂಗ್ ತರ ಆಗುತ್ತೆ. ಇದು ಪ್ರೊಟೆಕ್ಷನ್. ಯಾವುದೇ ಸೂಕ್ಷ್ಮಾಣು ಜೀವಿಗಳು ಅಕಸ್ಮಾತ್ ಹಸು ಮಲಗ್ತು ಅಂತಂದ್ರೂ ಒಳಗಡೆ ಹೋಗ್ದಲೇ ರೀತಿ ಪ್ರೊಟೆಕ್ಷನ್ಸ್ ನ ಕೊಡುತ್ತೆ. ಹಂಗಾಗಿ ಈ ರೀತಿ ಪ್ರೊಟೆಕ್ಷನ್ ಕೊಟ್ಟಾಗ ನಾವು ಹಸುಗಳನ್ನ ಮೇವು ಮತ್ತೆ ಪಶುಆಹಾರನ ಕೊಟ್ಟು ಒಂದ್ ಕಡೆ ಡೈವರ್ಟ್ ಮಾಡಿದ್ವಿ, ಟೀ ಡಿಪ್ ದ್ರಾವಣನ ಅದ್ದಿದ್ವಿ ಅಂತಂದ್ರೆ ಡಬಲ್ ಪ್ರೊಟೆಕ್ಷನ್, ನಮ್ಗೆ ಹಸುವಿನಲ್ಲಿ ಕೆಚ್ಚಲು ಬಾವನ್ನ ತಡೆಗಟ್ಟೋದಕ್ಕೆ ಇದು ಡಬಲ್ ಪ್ರೊಟೆಕ್ಷನ್ ಆಯ್ತು. ಸೊ ಈ ರೀತಿ ಮಾಡೋದ್ರಿಂದ ಕೆಚ್ಚಲು ಬಾವನ್ನ ನಾವು ತಡೆಗಟ್ಟಬಹುದು. ಆಗ ಇನ್ನೊಂದೇನಪ್ಪ ಇಂಪಾರ್ಟೆಂಟ್ ಅಂತಂದ್ರೆ, ಯಾವ್ದಾದ್ರು ಕೆಚ್ಚಲು ಬಾವು ಆಗಿರ್ತಕ್ಕಂಥ ಹಸು ಇತ್ತಂತಂದ್ರೆ ಅದಕ್ಕೆ ಇಲ್ಲದಿರ್ತಕ್ಕಂಥ ದ್ರಾವಣನ ಅಲ್ಲದ್ದದು, ಅಲ್ಲದಿರ್ತಕ್ಕಂಥ ದ್ರಾವಣ ಇಲ್ಲದ್ದದು ಮಾಡಬಾರ್ದು. ಅದಕ್ಕೆ ಸಪರೇಟ್ ಒಂದು ಟೀ ಡಿಪ್ ದ್ರಾವಣನ ಇಟ್ಕೊಂಡಿರ್ಬೇಕು. ಅದರಲ್ಲಿ ಹಾಲು ಕರೆದಾದ್ಮೇಲೆ ದ್ರಾವಣವನ್ನ ಅದ್ಬೇಕಾಗತ್ತೆ. ಸೊ ಏನಿದು ಗೌಡಿಪ್ ಅಂತಕ್ಕಂಥ ದ್ರಾವಣ ಅಂತಂದ್ರೆ, ಇದು ನ್ಯಾಚುರಲ್ ಆಗಿರ್ತಕ್ಕಂಥ ಲ್ಯಾಕ್ಟಿಕ್ ಆಸಿಡ್ ಬೇಸ್ಡ್ ಒನ್. ಇದ್ರಲ್ಲಿ ಲ್ಯಾಕ್ಟಿಕ್ ಆಸಿಡ್, ಸಾರ್ಬಿಟಾಲ್ ಮತ್ತೆ ಸೋಡಿಯಂ ಸಿಟ್ರೇಟ್ ಅಂತಕ್ಕಂಥದ್ದು ಇರ್ತದೆ. ಇದು ನ್ಯಾಚುರಲ್ ಇಂಗ್ರೀಡಿಯೆಂಟ್ಸ್ ಆಗಿರುತ್ತೆ. ಹಂಗಾಗಿ ಇದು ಏನೇ ಹಸುವಿಗೆ ತೊಂದರೆಯನ್ನ ಕೊಡೋದಿಲ್ಲ, ಮತ್ತೆ ಹಸುವಿನ ಕೆಚ್ಚಲು ಮತ್ತೆ ತೊಟ್ಟಿನ ಮಾಯಿಶ್ಚರ್ನ ಮೇಂಟೈನ್ ಮಾಡುತ್ತೆ. ಸೊ ಮಾಯಿಶ್ಚರ್ನ ಲಾಸ್ ಆಗೋದಕ್ಕೆ ಬಿಡೋದಿಲ್ಲ, ಅದನ್ನ ಮೇಂಟೈನ್ ಮಾಡುತ್ತೆ. ಸೊ ಸೋಂಕು ನಿವಾರಣೆಯನ್ನ ಮಾಡುತ್ತೆ. ಸೊ ಮತ್ತೆ ಇನ್ನೊಂದು ತುಂಬಾ ಇಂಪಾರ್ಟೆಂಟ್ ಆಗಿ, ಸೊ ಇದು ಯಾವುದೇ ತರಹದ ಮನುಷ್ಯನ್ಗೆ ಡ್ಯಾಮೇಜ್ ಮಾಡೋದಿಲ್ಲ. ಸೊ ಈವನ್ ಇದು ಯಾವುದೇ ರಿಯಾಕ್ಷನ್ಸ್ಗಳು ಸಹ ಆಗೋದಿಲ್ಲ. ಸೊ ಹಂಗಾಗಿ ಇದಕ್ಕೆ ಟೀ ಡಿಪ್ ದ್ರಾವಣಕ್ಕೆ ಒಂದು ಡಿಪ್ ಕಪ್ ಅಂತ ಬರುತ್ತೆ. ಡಿಪ್ ಕಪ್ ಅಲ್ಲಿ ಹಾಕೊಂಡು ಹಚ್ಚಬಹುದು. ಸುಮಾರು ಜನದ ಹತ್ರ ಡಿಪ್ ಕಪ್ ಇಲ್ಲ ಸರ್ ಅಂತ ಅಂದ್ರೆ, ನಾವು ಕಾಫಿ ಕುಡಿಯೋ ಲೋಟ ಏನಿರುತ್ತೆ ಆ ತರ ಲೋಟದಲ್ಲೂ ಸಹ ಶುದ್ಧವಾಗಿ ಬಿಸಿನೀರಲ್ಲಿ ತೊಳ್ಕೊಂಡು ಪ್ರತಿ ಸತಿ ಅದರಲ್ಲಿ ದ್ರಾವಣವನ್ನ ಹಾಕಿ ಅದ್ಬೇಕಾಗುತ್ತೆ. ಆಮೇಲೆ ಈ ದ್ರಾವಣನ ಆದಷ್ಟು ನಾವು ಬಿಸಿಲಿಗೆ ಎಕ್ಸ್ಪೋಸ್ ಮಾಡಬಾರ್ದು, ಬಿಸಿಲಲ್ಲಿ ಇಡಬಾರ್ದು. ಸೊ ಈ ರೀತಿ ನಾವು ಶುದ್ಧ ಹಾಲು ಉತ್ಪಾದನಾ ಕ್ರಮಗಳನ್ನ ಪಾಲಿಸಿದ್ದೇ ಆದರೆ ನಮ್ಮ ಹಸುಗಳನ್ನ ಸೊ ಕೆಚ್ಚಲು ಬಾವು ಮುಕ್ತ ಹಸುಗಳನ್ನಾಗಿ ಮಾಡಬಹುದು. ಅದರಿಂದ ಹಾಲಿನ ಇಳುವರಿಯನ್ನ ಆರಾಮಾಗಿ ಸಲೀಸಾಗಿ ಹೆಚ್ಚಿಗೆಯನ್ನ ನಾವು ಮಾಡಬಹುದು. ಸೊ ಮೂರನೇದಾಗಿ ಸೊ ರೈತನಿಗೆ ಆರ್ಥಿಕ ನಷ್ಟವನ್ನ ತಡೆಗಟ್ಟಬಹುದು. ಸೊ ನಾನಿವಾಗ ನಮ್ಮ ಎಲ್ಲ ರೈತರುಗಳಿಗೆ ಹೇಳ್ತಾ ಇದ್ದೀನಿ, ಶುದ್ಧ ಹಾಲು ಉತ್ಪಾದನಾ ಕ್ರಮಗಳನ್ನ ಪಾಲಿಸಿ ಅಂತ. ಸೊ ನೀವು ಸಹ ಪಾಲಿಸ್ತೀರಾ ಅಲ್ವಾ? ಸೊ ಧನ್ಯವಾದಗಳು.